ಇಂದಿನ ವಿಡಿಯೋದಲ್ಲಿ ಹಬ್ಬಗಳ ಮಾಸವೆಂದೇ ಕರೆಯಲ್ಪಡುವ ಎಲ್ಲ ಮಾಸಗಳ ರಾಜ ಶ್ರಾವಣ ಮಾಸದಲ್ಲಿ ಬರುವ ಅತ್ಯಂತ ಮಂಗಳಕರವಾದ ವರಗಳನ್ನು ನೀಡುವ varamahalakshmi ಹಬ್ಬದ ದಿನದಂದು ಈ ಹತ್ತು ತಪ್ಪುಗಳನ್ನು ಮಾಡಿದರೆ ಏನಾಗುತ್ತದೆ ಎಂಬುದರ ಬಗ್ಗೆ ತಿಳಿಯೋಣ. ಶ್ರಾವಣ ಮಾಸವು ಎಲ್ಲ ಮಾಸಗಳ ರಾಜ ಎಂದು ಹೇಳಬಹುದು, ಏಕೆಂದರೆ ಈ ಮಾಸದಲ್ಲಿ ಅನೇಕ ಶುಭ ವ್ರತಗಳು ಮತ್ತು ಹಬ್ಬಗಳು ಸಾಲು ಸಾಲಾಗಿ ಬರುತ್ತವೆ. ಆದ್ದರಿಂದ ಶ್ರಾವಣ ಮಾಸವನ್ನು ಹಬ್ಬಗಳ ಮಾಸ ಎಂದು ಕರೆಯುತ್ತಾರೆ. ಅದರಲ್ಲಿ ಅತ್ಯಂತ ಶ್ರೇಷ್ಠ ಹಾಗೂ ಮಂಗಳಕರವಾದ ಹಬ್ಬವೆಂದರೆ ಅದು ವರಗಳನ್ನು ನೀಡುವ varamahalakshmi ಹಬ್ಬವಾಗಿದೆ. ಈ ಶುಭ ದಿನದಂದು ನಾವು ಹೇಳುವ ಹತ್ತು ತಪ್ಪುಗಳನ್ನು ಮಾಡಿ ವ್ರತದಿಂದ ಸಿಗುವ ಅನೇಕ ಶುಭ ಫಲಗಳನ್ನು ಕಳೆದುಕೊಳ್ಳಬೇಡಿ. ನಾವು ಯಾವುದೇ ಹಬ್ಬ ಅಥವಾ ವ್ರತ ಮಾಡುವ ಉದ್ದೇಶವೇ ನಮಗೆ ಒಳ್ಳೆಯದಾಗಲಿ ಎಂದಲ್ಲವೇ? ಅದನ್ನು ಬಿಟ್ಟು ಅನೇಕ ತಪ್ಪುಗಳನ್ನು ಮಾಡಿ ವ್ರತದ ಫಲಗಳನ್ನು ತಪ್ಪಿಸಿಕೊಳ್ಳುವುದರಿಂದ ಏನೂ ಲಾಭವಿಲ್ಲ. ಆದ್ದರಿಂದ ನಾವು ಹೇಳುವ ಈ ಹತ್ತು ತಪ್ಪುಗಳನ್ನು ಹಬ್ಬದ ದಿನದಂದು ಮಾಡದೆ ಜಾಗೃತರಾಗಿ ತಾಯಿ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ. ಸಾಮಾನ್ಯವಾಗಿ ಎಲ್ಲರೂ ಮಾಡುವ ಆ ಹತ್ತು ತಪ್ಪುಗಳು ಯಾವುವು ಎಂದು ನೋಡೋಣ. ಮೊದಲನೆಯ ತಪ್ಪು ಯಾವುದೆಂದರೆ ಪೂಜೆಯ ದಿನದಂದು ಜಗಳವಾಡುವುದು, ಮನೆ ಮಂದಿಯೆಲ್ಲ ಅಸಮಾಧಾನದಿಂದಿರುವುದು, ನಕಾರಾತ್ಮಕವಾಗಿ ಯೋಚಿಸುವುದು, ಹೀಗೆಲ್ಲ ಮಾಡಿ ದೇವಿಯನ್ನು ಪೂಜೆ ಮಾಡುವುದು ಶುಭವಲ್ಲ. ಏಕೆಂದರೆ ತಾಯಿ ಲಕ್ಷ್ಮೀ ದೇವಿಯು ಚಂಚಲೆ. ಎಷ್ಟೇ ಉಲ್ಲಾಸದಿಂದ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡುವವರ ಮನೆಯಲ್ಲಿ ನೆಲೆಸಿದ್ದರೂ ಸ್ವಲ್ಪ ಪೂಜೆಯಲ್ಲಿ ಏನಾದರೂ ದೋಷ ಕಂಡು ಬಂದಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಂಥದ್ರಲ್ಲಿ ನೀವು ಜಗಳ ಮಾಡುತ್ತಾ ಪೂಜೆ ಸಲ್ಲಿಸಿದರೆ ತಾಯಿ ಅಂತಹ ಮನೆಯನ್ನು ಪ್ರವೇಶಿಸುವುದಿಲ್ಲ. ಎಚ್ಚರ. ಎರಡನೆಯ ತಪ್ಪು ಏನೆಂದರೆ ಸಾಲ ಮಾಡಿ ಹಬ್ಬವನ್ನಾಚರಿಸುವುದು. ಹೌದು, ಸಾಮಾನ್ಯವಾಗಿ ಎಲ್ಲರೂ ಮಾಡುವ ತಪ್ಪು ಇದು. ಸಾಲ ಮಾಡಿ ಲಕ್ಷ್ಮೀದೇವಿಯನ್ನು ಆರಾಧಿಸುವುದು ಸೂಕ್ತವಲ್ಲ. ಹೀಗೆ ಸಾಲ ಮಾಡಿ ಪೂಜೆ ಮಾಡುವುದರಿಂದ ಯಾವುದೇ ಫಲ ಸಿಗದೆ ಆ ವ್ರತವು ನಿಷ್ಫಲವಾಗುತ್ತದೆ. ಇನ್ನು ಮೂರನೆಯ ತಪ್ಪು ಏನೆಂದರೆ ಮಧ್ಯಾಹ್ನದ ಸಮಯದಲ್ಲಿ ಪೂಜೆ ಸಲ್ಲಿಸುವುದು. ನಾವು ಯಾವುದೇ ವ್ರತ ಅಥವಾ ಹಬ್ಬ ಮಾಡಲಿ ಅದಕ್ಕೆ ತನ್ನದೇ ಆದ ವಿಶೇಷತೆ ಇರುತ್ತದೆ. ಈ ಹಬ್ಬದಲ್ಲಿ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿ. ಮಧ್ಯಾಹ್ನದ ಸಮಯವು ಲಕ್ಷ್ಮೀದೇವಿಯನ್ನು ಪೂಜಿಸಲು ಸೂಕ್ತವಲ್ಲ. ಇನ್ನು ನಾಲ್ಕನೆಯದು, ಲಕ್ಷ್ಮೀ ದೇವಿಯ ಮುಂದೆ ಕೆಲವರು ಕಂತೆ ಕಂತೆ ನೋಟುಗಳನ್ನಿಟ್ಟು ಪೂಜಿಸುತ್ತಾರೆ. ಇದು ಅಶುಭ, ಏಕೆಂದರೆ ನೋಟುಗಳು ರಾಹುಕಾರಕ. ಅಲ್ಲದೆ ಜನರ ದೃಷ್ಟಿ ಆ ಕಂತೆ ಕಂತೆ ನೋಟುಗಳತ್ತ ಬೀಳುತ್ತದೆ. ಆದುದರಿಂದ ನೀವು ಈ ತಪ್ಪನ್ನು ಮಾಡದಿರಿ.
ಇನ್ನು ಐದನೆಯ ತಪ್ಪು ಯಾವುದೆಂದರೆ ಹಬ್ಬದ ದಿನದಂದು ಪ್ಲಾಸ್ಟಿಕ್ ಹೂಗಳನ್ನು ಮತ್ತು ಪ್ಲಾಸ್ಟಿಕ್ನಿಂದ ಮಾಡಿದ ಮಾವಿನ ತೋರಣಗಳನ್ನು ಉಪಯೋಗಿಸುವುದು. ಹೂವು ಹಣ್ಣುಗಳ ಬೆಲೆ ಗಗನಕ್ಕೇರಿದೆ ಎಂದು ಈ ರೀತಿ ಪ್ಲಾಸ್ಟಿಕ್ನಿಂದ ಮಾಡಿದ ವಸ್ತುಗಳನ್ನು ಬಳಸಬೇಡಿ. ಅಲ್ಲದೆ ಕೆಲವರು ಹಬ್ಬದ ಅಂದವನ್ನು ಹೆಚ್ಚಿಸುವ ಸಲುವಾಗಿ ಪ್ಲಾಸ್ಟಿಕ್ನಿಂದ ಮಾಡಿದ ಪೂಜಾ ವಸ್ತುಗಳನ್ನು ಬಳಸುತ್ತಾರೆ. ಈ ತಪ್ಪನ್ನು ಮಾಡಿದರೆ ಇಂದೇ ನಿಲ್ಲಿಸಿ. ಸಾಧ್ಯವಾದಷ್ಟು ತಾಜಾ ಹೂವಿನ ಹಾರ, ತೋರಣಗಳನ್ನು ಉಪಯೋಗಿಸಿ, ಇಲ್ಲವೇ ಸರಳವಾಗಿ ಹಬ್ಬವನ್ನು ಆಚರಿಸಿ. ಇಲ್ಲಿ ಆಡಂಬರಕ್ಕಿಂತ ಭಕ್ತಿ ಮುಖ್ಯ. ಇನ್ನು ಆರನೆಯ ತಪ್ಪು, varamahalakshmi ಪೂಜೆಯನ್ನು ಆದಷ್ಟು ದೇವರ ಕೋಣೆಯಲ್ಲಿ ಮಾಡಿ. ಮನೆ ಚಿಕ್ಕದಿದೆ, ದೇವರ ಕೋಣೆ ಚಿಕ್ಕದಿದೆ ಎಂದು ಬೇರೆ ಜಾಗದಲ್ಲಿ ಪೂಜೆ ಮಾಡುವ ಬದಲು ದೇವರ ಕೋಣೆಯಲ್ಲಿಯೇ ಪೂಜೆ ಮಾಡುವುದು ತುಂಬಾ ಶುಭಕರ. ಒಂದು ವೇಳೆ ನೀವು ಮನೆಯ ಹಾಲ್ನಲ್ಲಿ ಪೂಜಿಸಿದರೆ ಗೋಡೆಗೆ ಸರಿಯಾಗಿ ವರಮಹಾಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸಬೇಡಿ. ಪ್ರದಕ್ಷಿಣೆ ಹಾಕಲು ಸ್ವಲ್ಪ ಸ್ಥಳವನ್ನು ಕೊಡಿ. ಏಕೆಂದರೆ ದೇವರ ಮನೆಯಿಂದ ಹೊರಬಂದ ಯಾವುದೇ ಮೂರ್ತಿಯು ಉತ್ಸವ ಮೂರ್ತಿಯಾಗುತ್ತದೆ. ಆದ ಕಾರಣ ನೀವು ಪ್ರದಕ್ಷಿಣೆ ಹಾಕಲು ಸ್ಥಳವನ್ನು ಬಿಡಬೇಕು ಮತ್ತು ಪ್ರದಕ್ಷಿಣೆಯನ್ನು ಕಡ್ಡಾಯವಾಗಿ ಹಾಕಲೇಬೇಕು. ಏಳನೆಯದು, ಇತ್ತೀಚಿನ ದಿನಗಳಲ್ಲಿ ಕಳಸವನ್ನು ಪ್ರತಿಷ್ಠಾಪಿಸಿ ಪೂಜಿಸುವುದು ಸಾಮಾನ್ಯವಾಗಿದೆ. ಆದರೆ ನಿಮ್ಮ ಮನೆಯಲ್ಲಿ ಫೋಟೋಗೆ ಪೂಜೆ ಮಾಡುವ ಪದ್ಧತಿ ಇದ್ದರೆ ಫೋಟೋಗೆ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ಫೋಟೋ ಪೂಜೆ ಮಾಡುವ ಪದ್ಧತಿ ಇಲ್ಲ ಅಂದರೆ ಮಾತ್ರ ಕಳಸವನ್ನು ಪ್ರತಿಷ್ಠಾಪಿಸಿ ಪೂಜಿಸಿ. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಶಾಸ್ತ್ರವಿದೆಯೋ ಆ ರೀತಿಯಲ್ಲಿ ಪೂಜಿಸಿ. ಇನ್ನು ಎಂಟನೆಯ ತಪ್ಪು, ಕಳಸಕ್ಕೆ ಮುಖವಾಡ ಹಾಕಿ ಪೂಜಿಸುವುದು. ನಿಮ್ಮ ಮನೆಯ ಪದ್ಧತಿ ಶಾಸ್ತ್ರಕ್ಕನುಗುಣವಾಗಿ ನೀವು ಕಳಸಕ್ಕೆ ತಾಯಿಯ ಮುಖವಾಡವನ್ನು ಹಾಕಿ. ನಿಮ್ಮ ಮನೆಯಲ್ಲಿ ಈ ಪದ್ಧತಿ ಇಲ್ಲವೆಂದರೆ ಕಳಸಕ್ಕೆ ಮುಖವಾಡ ಹಾಕಿ ಪೂಜಿಸುವ ಅಗತ್ಯವಿಲ್ಲ. ಇದರ ಬದಲಿಗೆ ನೀವು ಕಳಸದ ತೆಂಗಿನಕಾಯಿಗೆ ಅಲಂಕಾರ ಮಾಡಿಯೂ ಸಹ ಪೂಜಿಸಬಹುದು. ನಿಮ್ಮ ನಿಮ್ಮ ಮನೆಯ ಪದ್ಧತಿಯ ಅನುಸಾರವಾಗಿ ಪೂಜಿಸಿ ಹಬ್ಬದ ಪೂರ್ಣ ಫಲವನ್ನು ಪಡೆಯಿರಿ. ಒಂಬತ್ತನೆಯದು, ನೀವು ಟೇಬಲ್ನ ಮೇಲೆ ಲಕ್ಷ್ಮೀದೇವಿಯನ್ನು ಪ್ರತಿಷ್ಠಾಪಿಸುವುದಾದರೆ ಆ ಟೇಬಲ್ ಮರದ ಟೇಬಲ್ಲೇ ಆಗಿರಬೇಕು. ಅದನ್ನು ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಕಬ್ಬಿಣದ ಹಾಗೂ ಪ್ಲಾಸ್ಟಿಕ್ನ ಟೇಬಲನ್ನು ಬಳಸಬಾರದು. ಇನ್ನು ಕೊನೆಯ ಮತ್ತು ಹತ್ತನೆಯ ತಪ್ಪು, ಕೆಲವರು ಕಳಸಕ್ಕೆ ಸೀರೆ ಉಡಿಸುವಾಗ ಕೋಲುಗಳನ್ನು ಬಳಸುತ್ತಾರೆ. ಆ ಕೋಲುಗಳನ್ನು ಕಟ್ಟಲು ಸೆಣಬನ್ನು ಉಪಯೋಗಿಸುತ್ತಾರೆ. ಈ ರೀತಿ ಸೆಣಬನ್ನು ಬಳಸುವುದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡುವಂತಹ ತಪ್ಪಾಗಿದೆ. ಇದರಿಂದ ನಿಮಗೆ ಅಶುಭ ಫಲಗಳು ಸಿಗುತ್ತವೆ ಹೊರತು ಶುಭ ಫಲಗಳಂತೂ ದೊರೆಯುವುದಿಲ್ಲ. ಅದಕ್ಕಾಗಿ ಇಂತಹ ತಪ್ಪನ್ನು ಎಂದಿಗೂ ಮಾಡದಿರಿ.
ಹೀಗೆ ನೀವು ಈ ಹತ್ತು ತಪ್ಪುಗಳನ್ನು ಮಾಡುತ್ತಿದ್ದರೆ ಇಂದೇ ನಿಲ್ಲಿಸಿ. ಶ್ರದ್ಧಾಭಕ್ತಿಯಿಂದ ದೇವಿಯನ್ನು ಪೂಜಿಸಿ ಸಕಲ ಸಂಪತ್ತು ಅಷ್ಟ ಐಶ್ವರ್ಯಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.